ಆದ್ರೆ ಯಾರು ಅಧಿಕಾರದಾಗ ಇದ್ದಾರೋ ಅವ್ರು ಎಲ್ಲಿ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ ಕೆಲವು ಉದಾಹರಣೆಗಳು ಮಾಡಿದ್ದಾರೆ ಒಂದ್ಸಲ ಯಾರು ಪಕ್ಷದ ಸರ್ಕಾರ ಬಂದಾಗ ಅವಾಗ ಎದರ ಬದಲಾವಣ್ಣ ಕೂಡ ನಮ್ಗೆ ಸರಳ ಇಲ್ಲ ನಾವು ಎಲ್ಲಿವರೆಗೆ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರು ಎಷ್ಟಿ ಎಷ್ಟಿ ಜನರು ಒಂದಾದಾಗ ಅವಾಗ ಏನಂದ್ರೆ ಇದಕ್ಕೆ ಮಾಡೋಕೆ ಸಾಧ್ಯ ಇಲ್ಲ ಯಾಕೆಂದ್ರೆ ಕಳ್ಳಗೆ ನೂರು ದಾರಿ ದಾರಿ ವ್ಯಾಬ್ಧಾರಿ ಆಟದ್ರೆ ಮತ್ತೊಂದು ದಾರಿಗೆ ಬರ್ತಾನೆ ಇರ್ತಲ್ಲ ಮತ್ತೊಂದು ನಾವು ಇದು ತೆಗೋಳಿಗೆ ಮತ್ತೊಂದ್ರು ಏನಾದ್ರೂ ಕೇಳೋಕಯಾರಿನ ಇಲ್ಲ ನಾವು ಏನಾದಿಲ್ಲ ಅಂದ್ರೆ ಒಂದಾಗಿ ಇದು ಬರ್ತಕ್ಕಂಥ ಸಮಸ್ಯೆಗಳು ಹಲವಾರು ಸಮಸ್ಯೆಗಳನ್ನ ಹೋರಾಟ ಮಾಡೋಕೆ ಸಹಾಯದಲ್ಲಿ ಅದಕ್ಕೆ ಈಗ ತೃರ್ತವಾಗಿ ಏನು ಮಾಡಬೇಕಂದ್ರೆ ಇವತ್ತು ಚುನಾವಣೆ ಒಂದು ಮುಖಾಂತರ ಚುನಾವಣೆ ಮುಂದಾಗಿ ಬಗ್ಗೆ ಹೋರಾಟ ಮಾಡಬೇಕು ಎಲ್ಲಾ ಒಂದು ಸರಿ ಹೋರಾಟ ಅಂತ ಜನ ಒಂದು ಸೇರ್ಕೊಂಡು ಒಂದು ದೊಡ್ಡ ಪ್ರತಿಭಟನೆ ಮಾಡಬೇಕು ಆ ಬೂತಿನ್ ಜನ ಬರ್ಲಿಕ್ಕೆ ಆಗಲ್ಲಂದ್ರೆ ಕಮ್ಸೆ ಕಮ್ ಅವ್ರ ಬೂತಿರಲ್ಲದ್ರೆ ಸೇರ್ಕೊಂಡು ಇದ್ರ ಬಗ್ಗೆ ಮಾತಾಡಿ ಹೋರಾಟ ಮಾಡ್ಬೇಕು ಕಮ್ಸೆಡ್ ಕಮ್ ಯಾರಿಗೂ ಬರ್ಲಿಕ್ಕಾಗಲ್ಲ ಅವರ ವಿಶ್ವಾಸ ಇದೆ ಅದಕ್ಕೆ ಸಾಧ್ಯ ಆದಷ್ಟು ಎಲ್ಲ ಸೋರ ಪಾಠದಲ್ಲಿ ನಾನು ಕಾಂಗ್ರೆಸ್ ಒಂಬೆ ಮಾತರ ಅವರು ಸರ್ ಮುಸಿಪ್ಲ ಅವರು ಮಾಡ್ತೀರೋ ಅವರು ಮಾರ್ಕ್ ತಿರು ಬಿಲ್ ಮೀಟಿಂಗ್ ಆಯ್ತು ಆನ್ ಎಟ್ ಟೈಮ್ ಆಗ್ನೇ ತರಿಕ ಅಂತ ಒಂದು ಸೈಕಲ್ ऑलरेडी ಅವರುನ ಕೂತು ಎಲ್ಲರೂ ಚರ್ಚೆ ಮಾಡಿದ್ರು ಏನು ಅಂತ ಅದರ ಇದರ ಲೀಡರ್ಶಿಪ್ ಏನು ಜಗಳ ಇದೆಯಲ್ಲ

पुलिस वाले यात्रा किया तो भी हम हमला नमला करके प्रोटेस्ट करते गए तो मैं अपने साथी जो थे पुरम के और पुरम हम साथी थे उनको रिक्वेस्ट किया अब जो मोदी साहब जो है वो डेमोक्रेसी तो में नहीं है लीडरशिप में, में है जो है सारा संके खिलाफ उनके किताब में काम करना बहुत आता है तो बहुत लोग नहीं आ सकते

तो कंप्लीट ये फिलोसफी चलते रहे अब गवर्नमेंट ऑफ कर्नाटक जो पहले जो तो हमारे शेडो तो के साथ थे एक सेट के 100 करोड़ रुपए दिया गया 100 करोड़ रुपए 100 करोड़ रुपए में एक दो तरह का काम होने को होता है एक उस नंबर नंबर करके एक तरफ से हर तरफ से अटैक चल रहा है डेमोक्रेसी पर हर तरफ से अटैक चल रहा है क्योंकि बसों पहले जो

ಲೀಡರ್ಶಿಪ್ ಯಾಕಂತಂದ್ರೆ ಅವ್ನು ಮೋದಿ ಪ್ರೈಮ್ ಮಿನಿಸ್ಟರ್ ಬಿಟ್ಟು ನಮಗೆ ಬೇರೆ ಬೇರೆ ಮಿನಿಸ್ಟ್ರಿ ಆಗೋನು ಗೊತ್ತಿರ್ತೀವಿ ಅಗ್ರಿಕಲ್ಚರ್ ಮಿನಿಸ್ಟ್ರಿ ಆಗೋನು ನಾನ್ ಮಿನಿಸ್ಟ್ರಿ ಆದರೆ ಬೇರೆ ಮಿನಿಸ್ಟ್ರಿ ಇಂಡಸ್ಟ್ರಿ ಮಿನಿಸ್ಟ್ರಿ ಆಗೋದು ಗೊತ್ತಿರ್ತೀವಿ ಯಾಕಂದ್ರೆ ಆ ರೀತಿ ಡೆವಲಪ್ ಆಗ್ಯಾರ ಮತ್ತು ಅವ್ರ ಪ್ರಚಾರ ಅದೇ ರೀತಿ ಇಲ್ಲ ಮೋದಿ ರೈತ ಅದ್ರ ಮುಂಗಿನೇತು ಈ ರೀತಿ ಏನು ಪ್ರಚಾರ ಇದು ಮೋಸ್ಟ್ ಡೇಂಜರಸ್ ಪ್ರಚಾರ ಮತ್ತು ನೋಡಿರಿ ನಮ್ಮ ಹಿಂದೂಸ್ತಾನದ ಹೋಗೋದು ಸೆಕ್ಯುಲರ್ ಗೌರ್ಮೆಂಟು ಸೆಕ್ಯುಲರ್ ಮೇಲೆ ಅಟ್ಯಾಕ್ ಆಗ್ಯಾರು ಡೆಮೋಕ್ರೆಸಿ ಮೇಲೆ ಅಟ್ಯಾಕ್ ಆಗತ್ತೆ ಸಂವಿಧಾನ ಪೀಟಿಕೆಯಿಂದ ಕೆಲವು ಜನ ಎಜುಕೇಟೆಡ್ ನೇನೋ ಸೆಕ್ಯುಲರ್ ಸೇನಾನೇಂಡ ಸೋಶಿಯಲಿಸಂ ಬೋರ್ಡ್ ತರಕ ಪ್ರಯತ್ನ ಹೆಚ್ಚ ಅದ ಉದ್ದೇಶ ಅದು ಸಂವಿಧಾನದ ಏನಂದ್ರೆ ಈ ವಿನ್ ಸೆನ್ಸ್ ಅದು ಜೀವಂತಿರನ್ಸ್ ಅದು ಏನು ಬದಲಾಯ ಮಾಡೋ ಬರೋದಿಲ್ಲ ಅದು ನಾವು ಏನನ್ನ ಡೆವಲಪ್ ಯಂತ್ರೆ ಮಾಡ್ತೀವಿ ಆಲೂ ಕೂಡ ಏನು ತಿಳಿದಾಗ ನಾವು ಹೊರ ಹೊರಗೆ ತಿಳ್ಕಬೇಕು ಬಹಳಷ್ಟು ನಾವು ಬಂದೆ ನಾವು ಬಹಳ ಸೈಲೆಂಟ್ ಐತೆ ನಾವು ಸುಳಿ ಬಡೇನೆ ಅಂತ ಬರ ಬಾಡಿಗಳೇ ಬಲಂತ ಭಾಷೆ ಪಾಠ ತುಂಬಾ ಒನೇ ಮತ್ತು ಅವ್ರಿಗೆ ಜಗ ಯಾರು ಕೂಡ ಅಂತ ಅವ್ರು ನಾವು ನೋಡ್ಬೇಕು ನೀವು ಭೂಮಿ ಕರೆದ ಜಾಗ ಸಿಗ್ತದೆ ಪಾರ್ಕಿಂಗ್ ಮಾಡಿದಾಗ ಜಾಗ ಸಿಗ್ತದೆ ಬೇರೆ ಬೇರೆ ದಿನ ಸಿಗಲ್ಲ ಅದೇ ನಾವು ಈ ರಿಯಾಕ್ಷರಿ ಜನತೆಗೆ ಪ್ರೋತ್ಸಾಹ ಕೊಡತ್ತ ನಾವು ಕೆಲವು ಜನ ಅದಕ್ಕೆ ನಾವು ತೀವ್ರವಾಗಿ ಕಲ್ಪಿಸ್ಬೇಕು ಮತ್ತು ಅದಕ್ಕೆ ನಾವು ಪ್ರತಿಕ್ರಿಯೆಯನ್ನು ಕೊಡಬೇಕು ಯಾಕಂದ್ರೆ ನೋಡ್ರಿ ಹಾಗೆ ಯಾವ ಹೆಣ್ಮೆಂಟ್

ಆದ್ರೂ ಎಂಟರ್ ಕಾಂಗ್ರೆಸ್ ಬಿಜೆಪಿ ಕ್ಯಾರೆಕ್ಟರ್ ಏನೋ ಒಂದೇ ಕ್ಯಾರೆಕ್ಟರ್ ಒಂದೇ ಆ ಕ್ಯಾರೆಕ್ಟರ್ ಒಂದೇ ಒಂದೇ ಅವ್ಲಾಟ್ಫಾರ್ಮ್ ನೋಡ್ತೇವೆ ಬಿಜೆಪಿಯ ಮೇಲೆ ಕಾಂಗ್ರೆಸ್ ಒಂದೇ ಪ್ಲಾಟ್ಫಾರ್ಮ್ ಇರ್ತಾರೆ ರಿಯಾಕ್ಷನ್ ಜನ ಅವ್ರು ಒಂದೇ ಕಡೆ ಬರ್ತಾರೆ ಹೀಗಾಗಿ ಇಲ್ಲಿ ಈ ಅದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಹೇಳಿದಾಗ ಎಲ್ಲ ಸಿ ಬಿ ಐ ಸಿ ಬಿ ಐ ಸುಪ್ರೀಂ ಕೋರ್ಟ್ ಹೇಳಿದ್ರು पंजेंट गिडी ಅಂತ ಹೇಳಿ ಇವತ್ತೇನಂದ್ರೆ ಸಿಕ್ಕಿ ಕೂಡಿದಾಗ ಬಾಭಿ ಮಂತ್ರಿ ಇ슈 ಬಂದಾಗ ಅವ ಜರ್ಮನ್ ಟೈಮ್ ಬಟ್ ಅಲ್ಲಿ ಆಸ್ತ್ರನ ಒಂದು